ಹಾಯ್ ಹಲೋ ನಮಸ್ತೆ friends, welcome to C M news YouTube ಚಾನಲ್ಗೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ನ್ಯೂಸ್ ಚಾನಲ್ ಅನ್ನು ನೋಡ್ತಿದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಪ್ರೆಸ್ ಮಾಡಿ. ಯಾಕಪ್ಪ ಅಂತಂದ್ರೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ಬರುತ್ತದೆ.
ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ ಅಂತ ಜನಗಳು ಕಪ್ಪೆಗೆ ಮದುವೆ ಮಾಡಿದ್ದಾಯ್ತು, ನಾಯಿಗೆ ಮದುವೆ ಮಾಡಿದ್ದಾಯ್ತು, ಕತ್ತೆಗೆ ಮದುವೆ ಮಾಡಿದ್ದಾಯ್ತು, ಮಳೆಗಾಗಿ ಕಂಡ ಕಂಡ ಪ್ರಾಣಿಗಳಿಗೆಲ್ಲ ಮದುವೆ ಮಾಡಿದ್ದಾಯ್ತು. ಮಳೆ ಮಾತ್ರ ಸಿಕ್ಕಾಪಟ್ಟೆ ಮಳೆ, ಮಳೆನೋ ಮಳೆ, ಡೇಂಜರ್ ಡೇಂಜರ್ ಮಳೆಗಾಲ ಡೇಂಜರ್. ಮಳೆ ಮಳೆ ಮಳೆ, ಎಲ್ಲಿ ನೋಡಿದರೂ ಅಲ್ಲಿ ಮಳೆ. ಅಜ್ಜಂಪುರದಲ್ಲಿ ಒಂದು ನಿಮಿಷನೂ ಸಮಯ ಕೊಡದೆ ಬೆಂಬಿಡದೆ ಬಾರಿಸುತ್ತಿರುವಂತಹ ಮಳೆರಾಯ. ಈ ಮಳೆಯ ಉತ್ಪತ್ತಿ ಹೇಗೆ ಆಗತ್ತೆ, ಯಾವ ರೀತಿಯಲ್ಲಿ ಮಳೆ ಬರುತ್ತೆ? ಸಮುದ್ರ ಮತ್ತು ಮಹಾಸಾಗರಗಳ ನೀರು ಆವಿಯಾಗಿ ಆಕಾಶ ತಲುಪಿ ಅಲ್ಲಿ ಮೋಡಗಳ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಅಲ್ಲಿ ಮೋಡಗಳ ಸಾಂದ್ರತೆ ಹೆಚ್ಚಾಗಿ ವಾತಾವರಣ ತಂಪಾದಾಗ ಮಳೆ ಹನಿಗಳು ಮಳೆಯ ರೂಪವನ್ನು ತಾಳಿ ಭೂಮಿಗೆ ಬರುತ್ತೆ. ಹೀಗೆ ಬಂದಂತ ಮಳೆಯು ಭೂಮಿಯಲ್ಲಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡುತ್ತೆ. ಅತಿಯಾದ ಮಳೆಯಿಂದ ರೈತರು ಒಂದು ಕಡೆ ಸಂತೋಷ ಮತ್ತು ಒಂದು ಕಡೆ ದುಃಖವನ್ನು ಅನುಭವಿಸುತ್ತಾ ಇದ್ದಾರೆ. ಕೆರೆ ಕಟ್ಟೆಗಳು ತುಂಬಿ ಒಂದು ಕಡೆ ವರ್ಷ ಪೂರ್ತಿ ದನಕರುಗಳಿಗೆ ನೀರಾಯ್ತು ಅಪ್ಪ ಶಿವನೇ ಅಂತ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಅದೇ ಮಳೆ ಹೆಚ್ಚಾಗಿ ಕೆರೆ ಕೋಡಿ ಬಿದ್ದು ಮಳೆ ಹೆಚ್ಚಾಗಿ ಸಾವಿರಾರು ಎಕರೆ ಭೂಮಿ ನೀರಿನಿಂದ ಆವೃತವಾಗಿ ಈ ಭಾಗದಲ್ಲಿ ಬೆಳೆದ ಪ್ರಮುಖ ಬೆಳೆಗಳಾದ ಈರುಳ್ಳಿ, ಆಲೂಗೆಡ್ಡೆ, ಜೋಳ, ರಾಗಿ, ಶೇಂಗಾ ಇನ್ನಿತರ ಬೆಳೆಗಳು ಅತಿಯಾದ ನೀರು ಹೊಲದಲ್ಲಿ ಶೇಖರಣೆ ಆಗಿರುವುದರಿಂದ ಬೆಳೆಗಳಿಗೆ ನಾನಾ ರೀತಿಯ ರೋಗಗಳು ಬಂದಿವೆ. ಸಾವಿರಾರು ಎಕರೆ ಭೂಮಿಯಲ್ಲಿ ಬೆಳೆದ ಬೆಳೆಗಳು ಹಾಳಾಗಿದೆ. ಈ ವಿಡಿಯೋವನ್ನ ನೋಡಿ. ಮಳೆ ಹೆಚ್ಚಾದ ಪರಿಣಾಮ ಅಜ್ಜಂಪುರದಿಂದ ಎರೆಹೊಸೂರು ಹೋಗುವ ಸೇತುವೆ ನೀರಿನಿಂದ ಜಲಾವೃತವಾಗಿದೆ. ಅಜ್ಜಂಪುರದ ಪ್ರಸಿದ್ಧ ಶಿವಾನಂದ ಆಶ್ರಮಕ್ಕೆ ಹೋಗುವ ಸೇತುವೆ ಮುಳುಗಡೆ ಆಗಿದೆ. ನೀವು ನೋಡುತ್ತಿದ್ದೀರಾ ಅಜ್ಜಂಪುರದ ಪರ್ವತರಾಯನ ಕೆರೆ ಕೋಡಿ ಬಿದ್ದಿರುವ ದೃಶ್ಯವನ್ನ.
ಈ ಕೋಡಿ ಬಿದ್ದಿರುವಂತಹ ಕೆರೆಯಲ್ಲಿ ಜನ ಮೀನು ಹಿಡಿಯುತ್ತಿದ್ದಾರೆ. ಹುಷಾರಪ್ಪ, ಮೀನು ಹಿಡಿಯುವ ಆಸೆಗೆ ಜೀವ ಓದಿತು ಜೋಪಾನ. ರೈತರು ಬೆಳೆದಿರುವ ಬೆಳೆಗೆ ಸೂಕ್ತವಾದ ಪರಿಹಾರವನ್ನು ಸರ್ಕಾರವು ಕೊಡುತ್ತದಾ ಎಂದು ಕಾದು ನೋಡೋಣ.
ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಮಾಡುವ ಪ್ರತಿಯೊಂದು ವಿಡಿಯೋ ಅಪ್ಡೇಟ್ಗಳು ನಿಮಗೆ ಸಿಗುತ್ತದೆ. ಧನ್ಯವಾದಗಳು.